ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನೀವೆಲ್ಲರೂ ಕೂಡ ಶುಚಿರ್ಭೂತರಾಗಿದ್ದೀರಿ, ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಿ ಅಂತ ನಂಬಿದ್ದೀನಿ. ಒಂದು ವೇಳೆ ಮಾಡ್ಕೊಂಡಿಲ್ಲ ಅಂತಂದರೆ ಮನೆಯ ಮೂಲೆ ಮೂಲೆಗಳನ್ನು ಕೂಡ ಶುದ್ಧಿ ಮಾಡ್ಕೊಳ್ಳಿ. ಮನೆಯಲ್ಲಿ ಸದಾಕಾಲ ಪ್ರಶಾಂತವಾದ ವಾತಾವರಣ ಬರುವಂತೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯ ಹಬ್ಬ ಅಂತಂದರೆ ಅದು ಆಡಂಬರ ಮಾಡೋದಲ್ಲ, ಭಕ್ತಿಯಿಂದ ಮಾಡುವಂಥದ್ದು. ನಮಗೆ ದುಡ್ಡಿಲ್ಲ ಸ್ವಾಮಿ, ನನ್ನ ಹತ್ರ ದುಡ್ಡಿಲ್ದಿರ ಇರುವಾಗ ನಾನು ಯಾವ ಲಕ್ಷ್ಮೀ ಪೂಜೆ ಮಾಡಲಿ, ನಮ್ಮ ಮನೆಯಲ್ಲಿ ಏನೂ ಮಾಡೋಕ್ಕೆ ನಮಗೆ ಮನಸ್ಸೇ ಇಲ್ಲ ಸ್ವಾಮಿ. ಇದು ಸಾಕಷ್ಟು ಜನಗಳಿಗೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ ಹೇಳ್ತಾರೆ. ನೀವು ಭಕ್ತಿಯಿಂದ ಪೂಜೆ ಮಾಡ್ರಪ್ಪ ಸಾಕು, ಬೇರೆ ಇನ್ನೇನು ಮಾಡಬೇಡಿ ಅಂತ ಭಗವಂತ ಹೇಳ್ತಾನೆ. ನಿನ್ನ ಕೈಲಿ ನಿನ್ನ ಕೈಲಿ ಏನಾಗತ್ತೆ ಅದನ್ನು ಮಾಡು ಅಂತ. ಶಕ್ತಿ ಇದ್ದು ಕೂಡ ಲೋಭಿತನ ಮಾಡಬೇಡ, ಶಕ್ತಿ ಇಲ್ಲದೆ ಸಾಲ ಮಾಡಿ ನನಗೇನು ಮಾಡಬೇಡ ಅಂತಲೇ ಭಗವಂತ ಹೇಳ್ತಾನೆ. ಅದರಿಂದ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕಾದ್ರೆ ನಮಗೆ ಬೇಕಾಗಿರುವಂಥದ್ದು ಭಕ್ತಿ. ಭಕ್ತಿಯನಲದು ಶ್ರವಣ ಕೀರ್ತನ ಚಿತ್ತವಗಲದ ಧ್ಯಾನಾಸಕ್ತಿ ಸ್ಮರಣೆಯು ಅಂತ ನವವಿಧ ಭಕ್ತಿಗಳನ್ನು ಹೇಳ್ತಾರೆ. ನಮ್ಮ ಮನಸ್ಸು ಅಲ್ಲಾಡ್ದಿರ ಇರೋ ರೀತಿಯಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ, ಯಾವುದೇ ನೋವು ಬಂದರೂ ಕೂಡ ಅದನ್ನು ಭರಿಸುವಂತಹ ಶಕ್ತಿ ಭಗವಂತ ನನಗೆ ಕೊಟ್ಟಿದ್ದಾನೆ ಅನ್ನೋ ದೃಢ ನಿರ್ಧಾರದಲ್ಲಿ ನಾವು ಪೂಜೆಯನ್ನು ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಬುಧವಾರ ನೀವು ನಿಮ್ಮ ಮನೆಯನ್ನು ಶುದ್ಧಿ ಮಾಡಿಕೊಂಡು ಮಹಾಲಕ್ಷ್ಮಿ ಬರೋದಕ್ಕೆ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಒಂದು ಸಣ್ಣದಾದ ಒಂದು ಗ್ರಾಮ್ ಬೆಳ್ಳಿ ಆಗಲಿ ಮನೆಗೆ ತರೋದಕ್ಕೆ ಪ್ರಯತ್ನ ಮಾಡಿ. ಇವತ್ತು ಬಹಳ ವಿಶೇಷವಾದ ದಿನ. ಅದರಲ್ಲಿ ಮಹಾಲಕ್ಷ್ಮಿ ಬರ್ತಾಳೆ ಅಂತಂದರೆ ಆ ಮಹಾಲಕ್ಷ್ಮಿಗಾಗಿಯೇ ನಾವು ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಏನು ಅಂತಂದರೆ, ಬಂಗಾರ ತರ್ತೀನಿ, ಸಂತೋಷ, ನಿಮಗೆ ಶಕ್ತಿ ಇದ್ದರೆ ಬಂಗಾರ ತೊಗೊಂಡು ಬನ್ನಿ. ಶಕ್ತಿ ಇಲ್ಲ ಅಂದ ಮಟ್ಟದಲ್ಲಿ ಒಂದು ಸಣ್ಣ ಬೆಳ್ಳಿ ದೀಪವಾಗಲಿ ಅಥವಾ ಒಂದು ಸಣ್ಣ ಬೆಳ್ಳಿ ನಾಣ್ಯವನ್ನಾಗಲಿ ತೊಗೊಂಡು ಬನ್ನಿ. ಬೆಳ್ಳಿ ಬೆಳಗತ್ತೆ ಅಂತ ಹೇಳ್ತಾರೆ. ಬೆಳ್ಳಿಯ ದೀಪವನ್ನು ಹಚ್ಚಿದ್ರೆ ಬೆಳ್ಳಿ ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ಬೆಳಗತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಇವತ್ತು ಬಹಳ ವಿಶೇಷವಾದ ದಿನ ಬುಧವಾರ. ಈ ಶುಭ ಸಂದರ್ಭದಲ್ಲಿ ನೀವು ಒಂದು ಸಣ್ಣದಾದ ಬೆಳ್ಳಿಯನ್ನಾಗಲಿ ತೊಗೊಂಡು ಬನ್ನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಿನಾಗಲೂ ಒಂದಷ್ಟು ನಾಣ್ಯಗಳನ್ನು ದೇವರಿಗೆ ಪೂಜೆ ಮಾಡಿ ಪ್ರಸಾದ ಅಂತ ಡಬ್ಬಿಯಲ್ಲಿ ಇಟ್ಕೊಳ್ತಾ ಇರಿ. ಯಾಕೆ ಹೇಳ್ತೀನಿ ಅಂತಂದರೆ ಅದು ಈ ಸಂದರ್ಭಕ್ಕೆ ನಿಮಗೆ ಉಪಯೋಗ ಆಗಲಿ ಅಂತಲೇ. ಮನೆಯಲ್ಲಿ ಒಂದೇ ಸಮ ನಮ್ಮ ಹತ್ರ ದುಡ್ಡಿರೋದಿಲ್ಲ, ಅಯ್ಯೋ ಯಾವುದು ದುಡ್ಡೇ ಬರಲಿಲ್ಲ, ಲಕ್ಷ್ಮೀ ಹಬ್ಬ ಚೆನ್ನಾಗಿ ಮಾಡೋಣ ಅಂದ್ಕೊಂಡ್ವಿ, ನಮ್ಮ ಹತ್ರ ದುಡ್ಡೇ ಬರಲಿಲ್ಲ ಅಂತ ಆಯ್ತಾ ಹೊತ್ತಲ್ಲಿ ಕೇಳ್ಕೊಳ್ಳೋದಲ್ಲ. ಬೆಂಕಿ ಬಿದ್ದಾಗ ಬಾವಿ ತೋಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಗಾದೆ ಮಾಡ್ತು, ಆ ರೀತಿ ಮಾಡ್ಕೊಳ್ಳೋದಲ್ಲ. ಲಕ್ಷ್ಮೀ ಹಬ್ಬ ನಾವು ಆಚರಣೆ ಮಾಡಬೇಕು ಅಂತಂದರೆ ನಮಗೆ ಅದು ಅನಾಯಾಸವಾಗಿ ನಡೆಯುವಂತೆ ಆಗಬೇಕು. ಅದರಿಂದ ಇವತ್ತು ಬುಧವಾರ ಇದೆ, ಬಹಳ ವಿಶೇಷ. ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಎಷ್ಟೋ ಬೆಲೆ ಆಗತ್ತೆ. ಮುಂಚೆ ನೂರು ರೂಪಾಯಲ್ಲಿ ಹಬ್ಬ ಆಗ್ತಾಯಿತ್ತು, ಸಾವಿರ ರೂಪಾಯಿಗೆ ಬಂತು, ಈಗ ಹತ್ತು ಸಾವಿರ ರೂಪಾಯಿ ಇದ್ದರೂ ಕೂಡ ನಾವು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಹೂವು ಹಣ್ಣು ಎಲ್ಲ ತರೋದಕ್ಕಾಗಲ್ಲ ಅಂತಹ ಒಂದು ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಾವೇ ಆಗಿರ್ತೀವಿ. ಯಾಕಂದರೆ ನಮ್ಮಲ್ಲಿರುವಂತಹ ಉದಾಸೀನತೆ ಪ್ರಕೃತಿಯ ವಿಕೋಪ ವಿಕೋಪಕ್ಕೆ ಕಾರಣ ಆಗ್ತಾ ಇದೆ. ಅದರಿಂದ ಧರ್ಮದ ಆಚರಣೆ ಮಾಡೋಣ, ನಮ್ಮ ಕೈಲಾದಷ್ಟು ಧರ್ಮವನ್ನು ಅನುಸರಣೆ ಮಾಡೋಣ, ಪ್ರಕೃತಿ ನಮಗೆ ಯಾವುದೋ ರೀತಿಯಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.